ಆತ್ಮೀಯರೇ ನಮಸ್ಕಾರ. ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ದೇವಾನುದೇವತೆಗಳಲ್ಲಿ ಅತ್ಯಂತ ಪ್ರಮುಖರೆನಿಸಿದವರು ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರು. ಸೃಷ್ಟಿ, ಸ್ಥಿತಿ ಹಾಗೂ ಲಯಗಳ ಹೊಣೆಗಾರಿಕೆ ಅನುಕ್ರಮವಾಗಿ ಈ ತ್ರಿಮೂರ್ತಿಗಳದ್ದು. ಲಯಕರ್ತನೆನಿಸಿದ ಶಿವನನ್ನು ವಿಗ್ರಹ ರೂಪಕ್ಕಿಂತ ಲಿಂಗ ರೂಪದಲ್ಲಿಯೇ ಪೂಜಿಸುವುದು ರೂಢಿ. ಪುರಾಣ ಕಾಲದಲ್ಲಿ ಶಿವನು ಪ್ರತ್ಯಕ್ಷಗೊಂಡ ಸ್ಥಳಗಳಲ್ಲಿ ಸ್ಥಾಪನೆಗೊಂಡ ಶಿವಲಿಂಗಗಳೇ ಜ್ಯೋತಿರ್ಲಿಂಗಗಳು ಎಂಬ ನಂಬಿಕೆಯೂ ಇದೆ. ರುದ್ರ ಸಂಹಿತೆಯಲ್ಲಿ ಈ 12 ಜ್ಯೋತಿರ್ಲಿಂಗಗಳ ಸ್ಥಳಗಳನ್ನು ವರ್ಣನೆ ಮಾಡಿದ್ದಾರೆ. ಅದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೆ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ಆತ್ಮೀಯರೇ, ಆ ದ್ವಾದಶ ಜ್ಯೋತಿರ್ಲಿಂಗಗಳು ಯಾವುದು ಅಂತ ಕೇಳೋದಾದ್ರೆ, ಸೌರಾಷ್ಟ್ರೇ ಸೋಮನಾಥಂಚ ಶ್ರೀಶೈಲೇ ಮಲ್ಲಿಕಾರ್ಜುನಂ ಉಜ್ಜಯಿನೀನಾಂ ಮಹಾಕಾಲಂ ಓಂಕಾರಂ ಮಮಲೇಶ್ವರಂ ಪಾರಾಲ್ಯಂ ವೈದ್ಯನಾಥಂಚ ಡಾಕಿನ್ಯಾಂ ಭೀಮಶಂಕರಂ ಸೇತು ಬಂದೇತು ರಾಮೇಶಂ ನಾಗೇಶಂ ದಾರುಕಾವನೆ ವಾರಣಸ್ತು ವಿಶ್ವೇಶಂ ತ್ರಯಂಬಕಂ ಗೌತಮೀ ತಟೆ ಹಿಮಾಲಯೇತು ಕೇದಾರಂ ಕೃಷ್ಣೇಶಂಚ ಶಿವಾಲಯೇ. ಸೋಮನಾಥ, ಮಲ್ಲಿಕಾರ್ಜುನ, ಮಹಾಕಾಲೇಶ್ವರ, ಓಂಕಾರೇಶ್ವರ, ವೈದ್ಯನಾಥೇಶ್ವರ, ಭೀಮಾಶಂಕರ, ರಾಮೇಶ್ವರ, ನಾಗೇಶ್ವರ, ವಿಶ್ವೇಶ್ವರ, ತ್ರಯಂಬಕೇಶ್ವರ, ಕೇದಾರೇಶ್ವರ, ಕೃಷ್ಣೇಶ್ವರ ಇವೇ ಆ 12 ಜ್ಯೋತಿರ್ಲಿಂಗಗಳು. ಅದು ಎಲ್ಲೆಲ್ಲಿದೆ, ಅದ್ರ ಬಗ್ಗೆ ಕೆಲವು ವಿಚಾರಗಳನ್ನು ಇವತ್ತಿನ ಈ ವಿಡಿಯೋದಲ್ಲಿ ಮುಂದೆ ನೋಡೋಣ. ಸೌರಾಷ್ಟ್ರದ ಸೋಮನಾಥ ಜ್ಯೋತಿರ್ಲಿಂಗ ಇರುವುದು ಗುಜರಾತಿನ ಕಾಟೇವಾಡ ಜಿಲ್ಲೆಯ ಪ್ರಭಾಸ ಕ್ಷೇತ್ರದಲ್ಲಿ. ಚಂದ್ರನು ಇಲ್ಲಿ ಶಿವನನ್ನು ಕುರಿತು ತಪಸ್ಸು ಮಾಡಿದ್ನಂತೆ. ಆದ್ರಿಂದ ಇದಕ್ಕೆ ಸೋಮನಾಥ ಎಂಬ ಹೆಸರು ಬಂದಿದೆ. ಅರ್ಜುನ ಇಲ್ಲಿಂದಲೇ ತನ್ನ ತೀರ್ಥಯಾತ್ರೆ ಪ್ರಾರಂಭಿಸಿದ್ನಂತೆ. ಈ ಕ್ಷೇತ್ರದ ಕುರಿತು ಅನೇಕ ಪೌರಾಣಿಕ ನಂಬಿಕೆಗಳಿದೆ. ಇಲ್ಲಿನ ದೇವಾಲಯವು ಹಲವು ಬಾರಿ ಮರುನಿರ್ಮಾಣಗೊಂಡಿದೆ. 1951ರಲ್ಲಿ ಇದರ ಮರುನಿರ್ಮಾಣ ಕಾರ್ಯವು ಸರ್ದಾರ್ ವಲ್ಲಭಾಯ್ ಪಟೇಲ್ ಹಾಗೂ ಕೆಎಂ ಮುನ್ಷಿ ಅವರ ನೇತೃತ್ವದಲ್ಲಿ ನಡೆಯಿತು. ಶಿವರಾತ್ರಿಯಲ್ಲಿ ಇಲ್ಲಿ ರಥೋತ್ಸವ ವಿಜೃಂಭಣೆಯಿಂದ ನಡೆಯುತ್ತದೆ. ಶ್ರೀಶೈಲದ ಮಲ್ಲಿಕಾರ್ಜುನ. ಆಂಧ್ರ ಪ್ರದೇಶದ ಕರ್ನೂಲು ಜಿಲ್ಲೆಯ ಶ್ರೀಶೈಲದಲ್ಲಿ ಮಲ್ಲಿಕಾರ್ಜುನನ ಜ್ಯೋತಿರ್ಲಿಂಗವಿದೆ. ಭ್ರಮರಾಂಬೆಯ ಜೊತೆಗೆ ನೆಲೆ ನಿಂತಿರುವ ಮಲ್ಲಿಕಾರ್ಜುನ ಈ ಕ್ಷೇತ್ರದ ಅಧಿದೇವತೆ. ಪುರಾಣ ಕಾಲದಲ್ಲಿ ಶಿವ ಪಾರ್ವತಿಯರು ತಮ್ಮ ಮಗ ಷಣ್ಮುಖನನ್ನು ಹುಡುಕುತ್ತಾ ಇಲ್ಲಿಗೆ ಬಂದರು. ನಂದಿಯ ತಪಸ್ಸಿಗೆ ಮೆಚ್ಚಿ ಮಲ್ಲಿಕಾರ್ಜುನ ಮತ್ತು ಭ್ರಮರಾಂಬೆಯಾಗಿ ಶಿವ ಪಾರ್ವತಿ ಪ್ರತ್ಯಕ್ಷರಾದರು ಎಂಬ ಐತಿಹ್ಯಗಳಿದೆ. ಆದಿಶಂಕರಾಚಾರ್ಯರು ಇಲ್ಲಿಯೇ ಶಿವಾನಂದ ಲಹರಿ ಬರೆದಿದ್ದು ಎನ್ನಲಾಗುತ್ತದೆ. ಉತ್ತರದ ಕಾಶಿಯಂತೆಯೇ ದಕ್ಷಿಣದ ಶ್ರೀಶೈಲದ ಯಾತ್ರೆಯು ಮೋಕ್ಷದಾಯಕವೆಂದು ಭಾರತೀಯರ ನಂಬಿಕೆ. ಇಲ್ಲಿ ಹರಿಯುವ ಕೃಷ್ಣಾ ನದಿಗೆ ಪಾತಾಳಗಂಗೆ ಎಂದು ಕರೆಯಲಾಗುತ್ತೆ.
ಉಜ್ಜಯಿನಿಯ ಮಹಾಕಾಲೇಶ್ವರ ಬಹಳ ಪುರಾತನವಾದ ಐತಿಹಾಸಿಕ ಮಹತ್ವವುಳ್ಳ ನಗರ ಉಜ್ಜಯಿನಿ ಮಧ್ಯಪ್ರದೇಶದಲ್ಲಿದೆ. ಭೂಮಿಯ ನಾಭಿ ಎಂದು ವರ್ಣಿಸಲ್ಪಡುವ ಉಜ್ಜಯಿನಿಯು ಪುರಾಣಗಳಲ್ಲಿ ಆವಂತಿಕಾ ನಗರಿ ಎಂದು ಉಲ್ಲೇಖಿಸಲ್ಪಟ್ಟಿತ್ತು. ಪ್ರಸಿದ್ಧ ರಾಜ ವಿಕ್ರಮಾದಿತ್ಯನ ಸಿಂಹಾಸನ ಇಲ್ಲಿಯೇ ಇತ್ತು. ಶ್ರೀಕೃಷ್ಣ, ಬಲರಾಮ, ಸುಧಾಮರು ಇಲ್ಲಿ ವಿದ್ಯಾಭ್ಯಾಸ ಮಾಡಿದ್ದರು ಎಂಬ ಪ್ರತೀತಿಗಳೆಲ್ಲ ಈ ನಗರದ ಕುರಿತಾಗಿದೆ. ಕತ್ತಲೆಯಿಂದ ಹುಟ್ಟಿದ ಅಂಧಕಾಸುರನನ್ನು ಕೊಂದ ಕಾರಣ ಇಲ್ಲಿರುವ ಶಿವನಿಗೆ ಮಹಾಕಾಲೇಶ್ವರ ಎಂಬ ಹೆಸರು ಬಂತು. ರುದ್ರಸಾಗರ ಎಂಬ ಸರೋವರದ ಅಂಚಿನಲ್ಲಿರುವ ಈ ಕ್ಷೇತ್ರದಲ್ಲಿ ಕೋಟಿ ತೀರ್ಥಗಳು ಜಿನುಗುತ್ತವೆ ಎಂಬ ಪ್ರತೀತಿ ಇದೆ. ಓಂಕಾರೇಶ್ವರ ಮಧ್ಯಪ್ರದೇಶದ ಖಾಂಡ್ವಾ ಜಿಲ್ಲೆಯಲ್ಲಿರುವ ನರ್ಮದಾ ನದಿಯಿಂದ ಸುತ್ತುವರಿದ ಶಿವಪುರಿ, ಮಾಂದಾತ ಎಂದೆಲ್ಲ ಹೆಸರುಗಳುಳ್ಳ ದ್ವೀಪದಲ್ಲಿ ಓಂಕಾರೇಶ್ವರ ಜ್ಯೋತಿರ್ಲಿಂಗವಿದೆ. ಈ ದ್ವೀಪವು ಓಂ ಆಕಾರದಲ್ಲಿರುವುದರಿಂದ ಈ ಹೆಸರು ಬಂದಿದೆ. ಇದು ನರ್ಮದಾ ನದಿಯ ಇನ್ನೊಂದು ಸಣ್ಣ ಉಪನದಿಯೊಡನೆ ಸಂಗಮವಾಗುವ ಸ್ಥಳವೂ ಹೌದು. ಈ ದ್ವೀಪದಲ್ಲಿ ಓಂಕಾರೇಶ್ವರ ಹಾಗೂ ಅಮರೇಶ್ವರ ಎಂಬ ಎರಡು ದೇವಸ್ಥಾನಗಳಿದೆ. ಶಿವಲಿಂಗವನ್ನು ಎರಡು ಭಾಗ ಮಾಡಿ ಒಂದು ಓಂಕಾರೇಶ್ವರವೂ ಇನ್ನೊಂದು ಅಮರೇಶ್ವರವೂ ಆಗಿದೆ ಎಂಬ ದಂತಕಥೆ ಕೂಡ ಇದೆ. ವೈದ್ಯನಾಥೇಶ್ವರ ಜಾರ್ಖಂಡ್ನ ಸಂತಲ್ ಜಿಲ್ಲೆಯ ದೇವ್ಘರ್ ಎಂಬಲ್ಲಿ ವೈದ್ಯನಾಥ ಜ್ಯೋತಿರ್ಲಿಂಗವಿದೆ. ತನ್ನ 10 ತಲೆಗಳನ್ನು ಶಿವನಿಗೆ ಅರ್ಪಿಸುತ್ತಾ ಶಿವಧ್ಯಾನ ಮಾಡುವ ರಾವಣನ ಎದುರು ಪ್ರತ್ಯಕ್ಷನಾದ ಶಿವನು ಅವನಿಗೆ ಚಿಕಿತ್ಸೆ ನೀಡಿ ಬದುಕಿಸುತ್ತಾನೆ. ವೈದ್ಯನ ಪಾತ್ರ ನಿರ್ವಹಿಸುವ ಶಿವನೇ ಅಲ್ಲಿ ವೈದ್ಯನಾಥೇಶ್ವರನಾದ ಎಂಬ ಐತಿಹ್ಯ ಇದೆ. ಶ್ರೀ ವೈದ್ಯನಾಥೇಶ್ವರ ಜ್ಯೋತಿರ್ಲಿಂಗ ದರ್ಶನದಿಂದ ಕಷ್ಟಗಳೆಲ್ಲ ನೀಗಿ ಮಾನಸಿಕ ಶಾಂತಿ ದೊರೆಯುವುದು ಎಂಬ ನಂಬಿಕೆ ಇದೆ. ಭೀಮಾಶಂಕರ ಜ್ಯೋತಿರ್ಲಿಂಗವು ಮಹಾರಾಷ್ಟ್ರದ ಪುಣೆ ಜಿಲ್ಲೆಯ ಖೇಡ್ ತಾಲೂಕಿನ ಭೀಮಾ ನದಿ ತೀರದಲ್ಲಿದೆ. ಇಲ್ಲಿರುವ ಲಿಂಗದ ಮಧ್ಯೆ ಗೆರೆ ಇದ್ದು ಇದು ಶಿವ ಶಕ್ತಿ ಸ್ವರೂಪವಾಗಿದೆ. ಇದನ್ನು ಅರ್ಧನಾರೀಶ್ವರ ರೂಪ ಎಂದು ಶಿವಲೀಲಾಮೃತ ವರ್ಣಿಸುತ್ತದೆ. ಇಲ್ಲಿರುವ ಶಿವನಿಗೆ ಮೋಟೇಶ್ವರ ಎಂಬ ಹೆಸರೂ ಇದೆ. ಪೋರ್ಚುಗೀಸರು ಸ್ಥಾಪಿಸಿದರು ಎನ್ನಲಾಗುವ ಬೃಹತ್ ಗಂಟೆ ಇಲ್ಲಿನ ವಿಶೇಷಗಳಲ್ಲೊಂದು. ಇಲ್ಲಿ ಭೀಮಾ ನದಿಯ ಉಗಮ ಸ್ಥಾನವಿದ್ದು ಇದು ರಾಯಚೂರಿನ ಬಳಿ ಕೃಷ್ಣಾ ನದಿಯನ್ನು ಸೇರುತ್ತದೆ.
ರಾಮೇಶ್ವರ. ತಮಿಳುನಾಡಿನ ರಾಮೇಶ್ವರಂನಲ್ಲಿ ರಾಮೇಶ್ವರ ಜ್ಯೋತಿರ್ಲಿಂಗ ಇದೆ. ಇದು ದಕ್ಷಿಣ ಭಾರತದ ಪ್ರಮುಖ ಧಾರ್ಮಿಕ ಯಾತ್ರಾಸ್ಥಳಗಳಲ್ಲೊಂದು. ಶ್ರೀರಾಮನು ರಾವಣನ ಜೊತೆಗಿನ ಯುದ್ಧಕ್ಕೆ ಮೊದಲು ಶಿವನನ್ನು ಅರ್ಚಿಸಿದ ತಾಣ ಎಂಬ ನಂಬಿಕೆ ಇದೆ. ರಾಮನಾಥೇಶ್ವರನ ಮಂದಿರವನ್ನು ಪಾಂಡ್ಯರಾಜರು ನಿರ್ಮಿಸಿದ್ದರು. ಕಾಶಿಯಾತ್ರೆ ಮಾಡುವವರು ಮೊದಲು ಇಲ್ಲಿ ರಾಮನಾಥೇಶ್ವರನ ದರ್ಶನ ಪಡೆದು ಇಲ್ಲಿನ ಮರಳನ್ನು ಕಾಶಿಯ ಗಂಗೆ ನದಿಯಲ್ಲಿ ಅರ್ಪಿಸಿ ಕಾಶಿಯಾತ್ರೆ ಮುಗಿಸಿ ಬಂದು ರಾಮೇಶ್ವರನಿಗೆ ಗಂಗಾ ಸ್ನಾನ ಮಾಡಿಸಿದರೆ ಕಾಶಿಯಾತ್ರೆ ಪೂರ್ಣವಾಗುವುದು ಎಂಬ ನಂಬಿಕೆ ಇದೆ. ನಾಗೇಶ್ವರ. ಗುಜರಾತ್ ರಾಜ್ಯದ ಜಾಮ್ನಗರ ಜಿಲ್ಲೆಯ ದ್ವಾರಕಾ ನಗರದ ಬಳಿ ನಾಗೇಶ್ವರ ಜ್ಯೋತಿರ್ಲಿಂಗ ಇದೆ. ಇಲ್ಲಿರುವುದು ಭೂಮಿಯ ಮೊಟ್ಟ ಮೊದಲ ಜ್ಯೋತಿರ್ಲಿಂಗ ಎಂದು ಹೇಳಲಾಗುತ್ತದೆ. ಆದರೆ ಇದೇ ಹೆಸರಿನ ಜ್ಯೋತಿರ್ಲಿಂಗವೆಂದು ಹೇಳಲಾಗುವ ಇನ್ನೆರಡು ಜ್ಯೋತಿರ್ಲಿಂಗಗಳು ಉತ್ತರಾಖಂಡದ ಜಾಗೇಶ್ವರ ಹಾಗೂ ಮಹಾರಾಷ್ಟ್ರದಲ್ಲಿರುವ ನಾಗನಾಥ ಸ್ಥಳಗಳಲ್ಲಿದೆ ಅಂತ ಹೇಳುತ್ತಾರೆ. ವಿಶ್ವೇಶ್ವರ. ಭಾರತದ ಅತ್ಯಂತ ಪ್ರಸಿದ್ಧ ಪುಣ್ಯಕ್ಷೇತ್ರವಾದ ಕಾಶಿ ವಾರಣಾಸಿಯಲ್ಲಿರುವುದು ವಿಶ್ವೇಶ್ವರ ಜ್ಯೋತಿರ್ಲಿಂಗ. ಗಂಗಾ ನದಿಯ ತೀರದಲ್ಲಿರುವ ಕ್ಷೇತ್ರದ ಬಗ್ಗೆ ಸಾಕಷ್ಟು ಪೌರಾಣಿಕ ಕಥೆಗಳು, ಐತಿಹಾಸಿಕ ವಿವರಗಳು ಜನಜನಿತವಾಗಿದೆ. ತ್ರಯಂಬಕೇಶ್ವರ. ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯಲ್ಲಿರುವ ಜ್ಯೋತಿರ್ಲಿಂಗ ತ್ರಯಂಬಕೇಶ್ವರ. ಇದು ಗೋದಾವರಿ ನದಿಯ ಉಗಮ ಸ್ಥಾನದ ಬಳಿಯಲ್ಲಿದೆ. ಇಲ್ಲಿನ ಜ್ಯೋತಿರ್ಲಿಂಗವು ತ್ರಿಮೂರ್ತಿಗಳ ಪ್ರತೀಕವೆಂಬಂತೆ ಮೂರು ಮುಖಗಳನ್ನು ಹೊಂದಿದೆ. ದೇವಾಲಯದ ಆವರಣದಲ್ಲಿ ಅಮೃತಕುಂಡ ಸರೋವರ, ಸ್ವಲ್ಪ ದೂರದಲ್ಲಿ ಕುಶಾವರ್ತಿ ಎಂಬ ಪುಷ್ಕರಣಿ ಇದೆ. ಮಹರ್ಷಿ ಗೌತಮರ ದೀರ್ಘ ತಪಸ್ಸಿಗೆ ಮೆಚ್ಚಿ ಒಲಿದ ಶಿವನು ಪ್ರತ್ಯಕ್ಷನಾಗಿ ಇಲ್ಲಿ ತ್ರಯಂಬಕೇಶ್ವರನಾಗಿ ನೆಲೆಸಿದನೆಂಬ ಐತಿಹ್ಯವಿದೆ. ಕೇದಾರೇಶ್ವರ. ಉತ್ತರಾಖಂಡ ರಾಜ್ಯದ ಉತ್ತರ ಕಾಶಿ ಜಿಲ್ಲೆಯ ಮಂದಾಕಿನಿ ನದಿ ದಡದ ಮೇಲೆ ಕೇದಾರೇಶ್ವರ ಜ್ಯೋತಿರ್ಲಿಂಗವಿದೆ. ಕೇದಾರನಾಥದಲ್ಲಿನ ಮೂಲ ದೇವಾಲಯವನ್ನು ಆದಿಶಂಕರಾಚಾರ್ಯರು ಸ್ಥಾಪಿಸಿದರೆಂಬ ಪ್ರತೀತಿ ಇದೆ. ಈ ದೇವಾಲಯವು ಸಮುದ್ರ ಮಟ್ಟದಿಂದ 3584 ಮೀಟರ್ ಎತ್ತರದಲ್ಲಿದೆ. ಘೃಷ್ಣೇಶ್ವರ. ಮಹಾರಾಷ್ಟ್ರ ರಾಜ್ಯದ ಔರಂಗಾಬಾದ್ ಬಳಿ ಘೃಷ್ಣೇಶ್ವರ ಜ್ಯೋತಿರ್ಲಿಂಗವಿದೆ. ಇಲ್ಲಿ ನೆಲೆಸಿರುವ ಶಿವನಿಗೆ ಕುಸುಮೇಶ್ವರ ಎಂಬ ಹೆಸರೂ ಇದೆ. ಎಲ್ಲೋರಾ ಗುಹೆಗಳಿಗೆ ಸಮೀಪದಲ್ಲಿಯೇ ಈ ದೇವಾಲಯವನ್ನು ಕಾಣಬಹುದು. ಕುಸುಮ ಎಂಬ ಶಿವಭಕ್ತೆಯ ಮಗನು ಆಕೆಯ ಅಕ್ಕನಿಂದಲೇ ಹತ್ಯೆಯಾಗಿದ್ದರಿಂದ ಆಕೆ ಶಿವನನ್ನು ಪ್ರಾರ್ಥಿಸಿ ಮಗನನ್ನು ಬದುಕಿಸಿಕೊಂಡಳು. ಹೀಗಾಗಿ ಇಲ್ಲಿನ ಶಿವನಿಗೆ ಕುಸುಮೇಶ್ವರನೆಂಬ ಹೆಸರು ಕೂಡ ಇದೆ.
ಆತ್ಮೀಯರೇ, ಪವಿತ್ರ ತೀರ್ಥಕ್ಷೇತ್ರಗಳಾದ ಶಿವನ 12 ಜ್ಯೋತಿರ್ಲಿಂಗ ಇರುವ ಸ್ಥಳಗಳ ಬಗ್ಗೆ ಮಾಹಿತಿಯನ್ನು ತಿಳಿಸಿದ್ದೇನೆ. ಹಿಂದೂ ಪುರಾಣಗಳ ಪ್ರಕಾರ ಜ್ಯೋತಿರ್ಲಿಂಗಗಳಿರುವ ಈ ಸ್ಥಳಗಳು ಶಿವನ ಭಕ್ತರಿಗೆ ವರವನ್ನು ನೀಡಲು ಅವತಾರ ಎತ್ತಿದ ಸ್ಥಳಗಳು ಎಂದು ಹೇಳಲಾಗುತ್ತದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನೋಡ್ತಾ ಇರಿ ಪರಿವಾರ್ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.